ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಡಿ ಎನ್ ನಾನ್ಸನ್.
ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನನ್ನೆಲ್ಲ ಮಹಾ ಇವತ್ತು ಎಲ್ಲ ಟೀಚರ್ಸು ನನಗೆ ಈ ಒಂದು ಸೌಭಾಗ್ಯ ಸಿಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವತ್ತು ಈ ಒಂದು ದಿನ ಅರ್ಥಪೂರ್ವಕ ದಿನ ಅಂತ ಬಹುಶಃ ನಾನೇ ತಪ್ಪಿದ್ರೆ ಬಹುಶಃ ಎಲ್ಲೋ ಒಂದು ಕಡೆ ನನಗೆ ಖಂಡಿತವಾಗ್ತಾ ಇತ್ತು ಈ ಒಂದು ದಿನ ಅಂತ ನನ್ಗೆ ನೋವಾಗ್ತಾ ಇದೆ. ಸೊ ನಾನು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಜಯರಾಮ್ ರೆಡ್ಡಿ ಅವರಿಗೆ ನಾನು ಮನಸ್ಸು ಪೂರ್ತಿ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಜಯರಾಮ್ ರೆಡ್ಡಿ ಅವರು ನನ್ನ ಟೂ ತೌಸಂಡ್ ಏಯ್ಟೀನ್ ಬಂದಾಗ ನನ್ನ ಜೊತೆ ಇರ್ಲಿಲ್ಲ, ಅವರು ಕೊತ್ತೂರು ಮಂಜೂರು ಕಡೆ ಇದ್ರು. ಟೂ ತೌಸಂಡ್ ಟ್ವೆಂಟಿ ತ್ರೀ ನನ್ನ ಜೊತೆ ಬಂದ್ರು. ಅವಾಗ ಎಲ್ಲೋ ಒಂದ್ ಕಡೆ ನನಗೆ ಡೌಟ್ ಇತ್ತು, ಏನಂತಂದ್ರೆ ಹೆಂಗಪ್ಪ ಇವ್ರನ್ನ ಸಾಕೋದು ಅಂತ, ಇದು ಪೆದ್ದ ಆನಿಗ್ಲೇ ಅವನ ಜೊತೆ ಅವನು ಯಾನಿಗಿದೆ ಎತ್ಲಿ ಸಾಕಿದೆ ಅಂತ. ಬಹುಶಃ ನನ್ನ ನಿರೀಕ್ಷೆ ತಪ್ಪಾಯಿತು. ಬಹುಶಃ ಇಂಥ ಲೀಡರ್ನ ಪಡೆದಿರ್ತಕ್ಕಂಥ ಈ ತ್ರಿಭಾರತ ಪಂಚಾಯತಿ ನಾನು ಸೌಭಾಗ್ಯ ಅಂತ ಹೇಳ್ಬೋದು. ದಯವಿಟ್ಟು ನಾನು ಸೌಭಾಗ್ಯ ಅಂತ ಹೇಳ್ಬೋದು. ನಾನು ಏನೇ ಹೇಳಿ ಕೂಡ ಇಲ್ಲ, ನಾನು ಏನೇ ಹೇಳಿ ಕೂಡ ಚೇತಪದನ್ ಸರ್, ಚೇತಪದನ್ ಸರ್. ಏನ್ ಮೊನ್ನೆ ಯಾವ್ದೋ ಒಂದು ವಿಚಾರದಲ್ಲಿ ಇಸ್ಪೇಟೆ ಏನೋ ಒಂದು ವರ್ಕು ಅಂತ ಇಲ್ಲ, ಆಯ್ತು ಇಸ್ಪೇಟೆ ಸರ್, ಏನೇ ಆ ತರ ಒಂದು ದೊಡ್ಡ ಮನಸ್ಸು ಇರಬೇಕು. ಖಂಡಿತವಾಗ್ಲೂ ಎಲ್ಲ ನಾವೆಲ್ಲ ತಿಮ್ಮರಾವುತನಹಳ್ಳಿ ಪಂಚಾಯತ್ ಎಲ್ಲ ಲೀಡರ್ಸು ನಾವೆಲ್ಲ ಸೇರಿ ಈ ಒಂದು ಶಾಲೆ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಏನು ನಿಮ್ಮ ಕಾಳಜಿ ಇದೆ, ಬಹುಶಃ ನಾನು ಶಾಸಕರಿಂದ ಮಾತ್ರ ಅಭಿವೃದ್ಧಿ ಆಗುತ್ತೆ ಅನ್ನೋದು ತುಂಬಾ ಸುಳ್ಳು ಸುಳ್ಳಾಗುತ್ತೆ. ನಾವೆಲ್ಲ ಸೇರಿದ್ರೆ ಮಾತ್ರ ಅಭಿವೃದ್ಧಿಗೆ ಪೂರಕವಾಗ್ತದೆ. ಸೊ ದಯವಿಟ್ಟು ಏನು ಇವತ್ತು ಪೋಷಕರು ಮತ್ತು ಇವತ್ತು ಇವತ್ತು ಈ ಸ್ಕೂಲ್ ನಲ್ಲಿ ಇರ್ತಕ್ಕಂಥ ಒಂದು ಕಾಳಜಿ ಏನಿದೆ, ನಾನು ನಿನ್ನೆ ಮೊನ್ನೆ ನಿನ್ನೆ ಮೊನ್ನೆ ಫೋನ್ ಮಾಡಿ ನಮ್ಮ ಪಿ ಎ ನಾಗೇಶ್ ಫೋನ್ ಮಾಡಿ ಒಂದು ಲೆಟರ್ ರೆಡಿ ಮಾಡಪ್ಪ ಅಂತಂದೆ. ಯಾಕೆ ಅಂತಂದ್ರೆ ನಾನು ಕೊಟ್ಟು ಮಾತಿಗೆ ತಪ್ಪೋ ವ್ಯಕ್ತಿ ಅಲ್ಲ. ಲಾಸ್ಟ್ ಬಂದಾಗ ಲಾಸ್ಟ್ ಬಂದಾಗ ಇರುವಪ್ಪ ಹಂಗೆ ನೀವು ಹೇಳೇ ಇಲ್ಲ, ಚಪ್ಪಾಳೆ ಹೊಡಿತಾ ಇದ್ರಿ. ಲಾಸ್ಟ್ ಬಂದಾಗ ನಾನು ಮಾತು ಕೊಟ್ಟಿದ್ದೆ, ಇಸ್ಕಿತ್ಕೊಂಡ್ಬಿಟ್ಟು ಕಾಂಪೌಂಡ್ ಹಾಕ್ಸ್ಕೊಡ್ತೀನಿ ಅಂತ. ಸ್ಟಾರ್ಟ್ ಮಾಡಿ ಅಂತ ಕೂಡ ಹೇಳಿದ್ದೆ. ಎನ್ ಆರ್ ಜಿ ವರ್ಕ್ ಅಲ್ಲಿ ಅದು ಖಾಸಗಿ ಇರೋದಕ್ಕೆ ಸ್ವಲ್ಪ ಗಲಾಟೆ ಇತ್ತು. ಸೊ ಅದರಿಂದ ನಿನ್ನೆ ಡಿ ಸಿಗೆ ನಾನು ಹತ್ತು ಲಕ್ಷ ಅಮೌಂಟ್ ಕಾಂಪೌಂಡ್ಗೆ ಅಂತ ಕಳಿಸ್ಬಿಟ್ಟು ನಾನು ಜಯರಾಮ್ ರೆಡ್ಡಿಗೆ ಫೋನ್ ಮಾಡಿ ಹೇಳಿದೆ, ಈ ವರ್ಕ್ ನ ಯಾವಾಗ ಸ್ಟಾರ್ಟ್ ಮಾಡ್ತೀಯಪ್ಪ, ಇಮಿಡಿಯೇಟ್ ಈ ವಾರದಲ್ಲಿ ವರ್ಕ್ ಸ್ಟಾರ್ಟ್ ಮಾಡ್ಕೊ, ಈ ಕಾಂಪೌಂಡ್ ವ್ಯವಸ್ಥೆ ಸ್ಕೂಲ್ ಮಾಡ್ಕೊಡು ಅಂತ ಕೂಡ ನಿನ್ನೆ ಲೆಟರ್ ಕಳಿಸ್ಬಿಟ್ಟು ಬಂದಿದ್ದೀನಿ. ಎಂಟು ದಿವಸ ಒಳಗಡೆ ನಮ್ಮ ಜಯರಾಮ್ ರೆಡ್ಡಿ ಅವರು ವರ್ಕ್ ಸ್ಟಾರ್ಟ್ ಮಾಡ್ತಾರೆ.
ಈ ದಿನ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರೇ, ನಿಮಗೆಲ್ಲ ವಂದಿಸ್ತಾ ಈ ದಿನ ಈ ನಮ್ಮ ತಿಮ್ಮರಾವುತನಹಳ್ಳಿ ಸ್ಕೂಲಲ್ಲಿ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಅಕ್ಕಂದಿರು, ನಮ್ಮ ತಾಯಿಯಂದಿರು, ನೀವೆಲ್ಲ ತುಂಬ ಸಂತೋಷವಾಗಿ ನೆಮ್ಮದಿಯಾಗಿರಬೇಕು. ನಿಮ್ಮ ತಮ್ಮನಾಗಿರ್ತಕ್ಕಂಥ ನಾವು ಎಲ್ಲ ಸೇರಿ ನಮ್ಮ ನಾಗರಾಜಣ್ಣವರು ದಾರಿ ಇದು.
ಇವತ್ತು ಇದು ಮಾಡ್ಬೇಕಂದ್ರೆ ನಾವು ನಮ್ಮ ವ್ಯವಸಾಯ, ನಮ್ಮ ಏನೋ ಕೆಲಸಗಳಿರತ್ತೆ ಮಾಡ್ತಾ ಇದ್ವು. ನಾವು ಆವಾಗ ಆವಾಗ ಮೀಟ್ ಆಗ್ತೀವಿ, ಮಾತಾಡ್ಕೊಳ್ತೀವಿ. ಮಾತಾಡ್ಕೊಳ್ಳುವಾಗ ನಮ್ಗೆ ದಾರಿ ತೋರಿಸಿರೋದ್ರೆ ನಮ್ಮ ನಾಗರಾಜಣ್ಣವರು. ಈ ಪ್ರೋಗ್ರಾಮು ಇಲ್ಲಿ ಆಗ್ಬೇಕಂದ್ರೆ ಅವರ ದಾರಿ. ಅದಕ್ಕೆ ನಮ್ಮ ಎಮ್ ಎಲ್ ಎ ಅವರ ಸಾಹೇಬ್ರ ಹತ್ರ ಹೋದ್ವು. ಅವರು ನಮಗೆ ಓಕೆ ಸಂತೋಷಪ್ಪ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಾನು ಎಷ್ಟೇ ಕೆಲಸ ಇದ್ರು ನಾನು ಇವತ್ತು ಶನಿವಾರ ಎಂಟನೇ ತಾರೀಕು ಬರ್ತೀನಿ ಅಂತ ನಮ್ಗೆ ಡೇಟ್ ಕೊಟ್ಟರು. ತುಂಬ ಧನ್ಯವಾದಗಳು. ಇದಕ್ಕೆ ನಮ್ಮ ಪಂಚಾಯತಿ, ನಮ್ಮ ಊರಿನ ಹಿರಿಯರೆಲ್ಲ ಸೇರಿದ್ವಿ. ನಮ್ಮ ಟಿ ಆರ್ ಶಂಕರನ್ ಆಗ್ಬೋದು, ನಮ್ಮ ವೇಣನ್ ಆಗ್ಬೋದು, ಎಂ ಡಿ ಸೀನನ್ ಆಗ್ಬೋದು, ಅಧ್ಯಕ್ಷ ರಾಮಮೂರ್ತಿ ಆಗ್ಬೋದು, ಸತ್ಪತಿ ಆಗ್ಬೋದು, ರಾಜಾರೆಡ್ಡಿ, ಅನ್ವರ್ ಸಾಬು, ಎಲ್ಲ ಅತಿಥಿಗಳು ಸೇರಿ ಈ ಪ್ರೋಗ್ರಾಮನ್ನು ನಾವು ಇಲ್ಲಿ ಮಾಡಬೇಕು. ನಮ್ಮ ಈ ಭೂದಾನಿಗಳಾಗಿರ್ತಕ್ಕಂಥ ಗೋವಿಂದನ್ ಆಗ್ಬೋದು, ಇವರೆಲ್ಲ ನಮಗೆ ತುಂಬ ಕೈ ಜೋಡಣೆ ಮಾಡಿ ಈ ಪ್ರೋಗ್ರಾಮ್ಗೆ ಮಾಡ್ತಾ ಇದ್ದೀವಿ. ಇವತ್ತು ಏನಂದ್ರೆ ನಮಗೆ ಮೊದಲು ತಂದೆ ತಾಯಿ ನಮಗೆ ಜನ್ಮ ನೀಡ್ತಾರೆ, ತಂದೆ ತಾಯಿ ನಮಗೆ ದಾರಿ ತೋರಿಸ್ತಾರೆ. ಇದಕ್ಕೆಲ್ಲ ನಾವು ಈ ಸಮಾಜದಲ್ಲಿ ಬದುಕಬೇಕು, ಸಮಾಜ ಹೆಂಗೆ, ಪ್ರಪಂಚ ಹೆಂಗೆ, ಜ್ಞಾನ ಬರಬೇಕು, ಒಂದು ಶಕ್ತಿ ಬರ್ಬೇಕಂದ್ರೆ ಫಸ್ಟು ನೀವು ಗುರುಗಳು. ಆ ಗುರುಗಳಿಗೆ ನಾವು ನಮ್ಮ ಗುರುಗಳು, ನಾನು ಕನ್ನಡ ಹೈಸ್ಕೂಲಲ್ಲೇ ಓದಿರೋದು. ಆ ಕನ್ನಡ ಹೈಸ್ಕೂಲ್ ನಮ್ಮ ಗುರುಗಳು ಎಲ್ಲೆಲ್ಲೋ ಬೇರೆ ಕಡೆ ಹೋಗಿದ್ದಾರೆ, ಬೇರೆ ಡಿಸ್ಟಿಕಲ್ಲಿದ್ದಾರೆ, ತುಂಬಾ ದೂರ ಇದ್ದಾರೆ. ಅವರನ್ನ ನೆನ್ಸ್ಕೋಬೇಕು. ಅವ್ರು ನೆನ್ಸ್ಕೊಳ್ಳೋದಕ್ಕೆ ದೂರ ಇದ್ದಾರೆ. ಇವಾಗ ನೀವು ನಮಗೆ ಗುರುಗಳು. ಆ ಹೃದಯದಿಂದ, ಆ ಭಾವನೆಯಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ನೀವು ಎಲ್ಲ ನಿಮ್ಮ ವಿದ್ಯಾರ್ಥಿಗಳು ಒಂದು ಡಾಕ್ಟರ್ ಆಗ್ಬೇಕು, I A S ಆಗ್ಬೇಕು, ಒಂದು ಒಳ್ಳೆ ಡಿಪಾರ್ಟ್ಮೆಂಟ್ ಅಲ್ಲಿ ಇರಬೇಕು ಅಂತ ನಮ್ಮ ಉದ್ದೇಶ. ನೀವು ಹಂಗೆ ಸ್ವಲ್ಪ ಶ್ರಮದಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಮುಂದೆ ದೂರಿ ಮುಂದೆ ದಾರಿ ಚೆನ್ನಾಗಿ ತೋರಿಸ್ಬೇಕಂತ ಈ ಒಂದು ಕೆಲಸವನ್ನು ಅಂದ್ಕೊಂಡಿದ್ದೀವಿ. ಮತ್ತೆ ಇನ್ನು ಮಾತಾಡೋರು ಜಾಸ್ತಿ ಇದ್ದಾರೆ, ಟೈಮ್ ಅಭಾವ ಇರೋದ್ರಿಂದ ನಾನು ನಾಲ್ಕು ಮಾತನ್ನು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾಡಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ಮಂಜು ಸರ್ ಹಾಗೂ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ರಾಮಚಂದ್ರ ಪ್ರಸಾದ್ ಅವರು, ಸಮಾಜ ಸೇವಕರಾಗಿರ್ತಕ್ಕಂಥ ದೇವರನಬಡ್ಡೆ ಸರ್ ಅವರು, ಎಲ್ರಿಗೂ ಕೂಡ.
ಮತ್ತೆ ಸನ್ಮಾನ ಸ್ವೀಕರಿಸಿದವರು ದಯವಿಟ್ಟು ಹಿಂದ್ಗಡೆ ಕುತ್ಕೋಬೇಕು. ಊಟದ ವ್ಯವಸ್ಥೆ ಇಲ್ಲ. ನಮ್ಮ
ಪಂಚಾಯಿತಿಯ ವಜ್ರನಾಥನಹಳ್ಳಿ ಶಾಲೆಯ ಶ್ರೀಮತಿ ಮಂಜುಳಾ.
ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಸರ್ ಅವ್ರನ್ನ ಧನ್ಯವಾದ ತಿಳಿಸ್ತಾ ಅವ್ರಿಗೆ ಗಟ್ಟಿ ಚಪ್ಪಾಳೆಯೊಂದಿಗೆ ಅವರನ್ನ ಪ್ರೇರೇಪಿಸಬೇಕು.